ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹದಲ್ಲಿನ ಕಷ್ಟ ಕಾರ್ಪಣ್ಯಗಳು ಮತ್ತು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ತಕ್ಕಂತಹ ದೇಹದಲ್ಲೇ ಇರ್ತಕ್ಕಂತಹ ಉಪಚಾರ ಅಥವಾ ಕಾರ್ಯವಾದರೂ ಯಾವುದು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯುವ. ಈಗ ದೇಹದ ಸ್ಥಿತಿಗತಿಯನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ದೇಹ ಒಂದು ಸರಳವಾಗಿ ತಿಳಿಯುವಂತಹ ಮಾದರಿ ಆಗಿರೋದೇ ಇಲ್ಲ. ಬದಲಿಗೆ ಇದನ್ನ ಸಾಕಷ್ಟು ಅಭ್ಯಾಸ, ಅಧ್ಯಯನ, ಪರಿಶೀಲನೆ ಅಥವಾ ಪರಿಶ್ ಪರಿಶೋಧನೆ ಅಂತನಾದ್ರೂ ಕರೆಯಿರಿ, ಅಥವಾ ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿಯುಳ್ಳಂತಹ ಜ್ಞಾನ ಸಂಪಾದನೆಯ ಕಾರಣದಿಂದ ದೇಹದ ಸ್ಥಿತಿಗತಿ ಅಥವಾ ದೇಹ ತೆಗೆದುಕೊಳ್ತಕ್ಕಂತಹ ಸಮಯ, ಅವಧಿ, ವಿಧಾನ, ಕಾರ್ಯ, ಪರಿಣಾಮ ಇದರ ಆಧಾರವಾಗಿ ದೇಹದ ಸ್ಥಿತಿಗತಿಯ ಬಗ್ಗೆ ತಿಳಿಬೋದು. ಒಂದು ವೇಳೆ ದೇಹದ ಚಿತ್ರಣ ಹೀಗೆ ಇದೆ, ಈ ದೇಹದ ಅಂಗಾಂಗಗಳು ಈ ಒಂದು ಕಾರಣದಿಂದ ತನ್ನ ಸ್ಥಿತಿಯನ್ನ, ಶಕ್ತಿಯನ್ನ ಹೆಚ್ಚಿಸಿಕೊಳ್ತಾವೆ, ತನ್ನ ಬಲವನ್ನ ಹೆಚ್ಚಿಸಿಕೊಳ್ತಾವೆ, ತನ್ನ ಕಾರ್ಯಕ್ಷಮತೆಯನ್ನ ಹೆಚ್ಚಿಸಿಕೊಳ್ತಾವೆ. ಅವುಗಳಿಗೆ ಉಂಟಾಗ್ತಕ್ಕಂಥ ದೂಷಿತ ಸ್ಥಿತಿ ಯಾವುದು, ಆ ದೂಷಿತ ಸ್ಥಿತಿಯನ್ನ ತಡೆಗಟ್ಟತಕ್ಕಂಥ ವಿಧಾನ ಯಾವುದು, ಒಂದು ವೇಳೆ ತಡೆಗಟ್ಟಲಿಕ್ಕಾಗ್ಲಿಲ್ಲ, ದೂಷಿತವಾದವು, ಆ ದೂಷಿತತೆಯನ್ನ ನಿವಾರಣೆ ಮಾಡ್ತಕ್ಕಂಥ ವಿಧಾನ ಹೇಗೆ, ಈ ಒಂದು ಅಂಶಗಳನ್ನ ತಿಳಿದಿದ್ದಂತಹ ಪಕ್ಷದಲ್ಲಿ ಈ ಭೂಮಂಡಲದ ಭೌತಿಕ ದೇಹಕ್ಕೆ ಸಂಬಂಧಪಟ್ಟಂತೆ ಈ ಭೌತಿಕ ದೇಹದ ರಕ್ಷಣೆ ಮಾಡಿಕೊಳ್ಳಲು ಐವತ್ತು ಪ್ರತಿಶತ ಸರಿಯಾಗತ್ತೆ ಅಥವಾ ಐವತ್ತು ಪ್ರತಿಶತ ಸಾಧ್ಯವಾಗತ್ತೆ. ಯಾಕೆ ಐವತ್ತು ಪ್ರತಿಶತ ಸಾಧ್ಯವಾಗತ್ತೆ, ಐವತ್ತು ಪ್ರತಿಶತ ಸರಿಯಾಗತ್ತೆ ಅಂತ ಪ್ರಶ್ನೆ ಕೇಳುವುದಾದ್ರೆ, ದೇಹದ ಉಳಿಯುವಿಕೆ ಮತ್ತು ಅದರನ್ನ ರಕ್ಷಿಸುವಿಕೆ ಈ ಎರಡೂ ಕೂಡ ಕೇವಲ ದೇಹವನ್ನ ರಕ್ಷಿಸೋದ್ರಿಂದ ಮಾತ್ರ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ, ಅಸಾಧ್ಯ. ಈ ಒಂದು ಭೂತತ್ವದ ದೇಹ, ಜಲತತ್ವದ ದೇಹ ಆಧರಿಸಿರ್ತಕ್ಕಂಥದ್ದೇ ಸೂಕ್ಷ್ಮ ಶರೀರವನ್ನ. ಸೂಕ್ಷ್ಮ ಶರೀರದ ಹೊರತಾಗಿ ಈ ಭೂತತ್ವ ಜಲತತ್ವದ ಅಸ್ತಿತ್ವವೇ ಇಲ್ಲ. ಆ ಕಾರಣದಿಂದ ದೇಹಕ್ಕೆ ಸಂಬಂಧಪಟ್ಟಂತೆ ಐವತ್ತು ಪ್ರತಿಶತ ಗುಣ ಅಥವಾ ಕಷ್ಟ ನಿವಾರಣೆ ಸಾಧ್ಯ ಇದೆ. ಈ ದೇಹದ ರಚನಾ ಸ್ಥಿತಿಯಲ್ಲಿ ಭೌತಿಕ ತತ್ವ ಆಗಿರ್ತಕ್ಕಂತಹ ಈ ಒಂದು ಸ್ಥೂಲ ಶರೀರ ಏನಿದೆ ಇದರ ಸಮಗ್ರ ಅಧ್ಯಯನದಿಂದ ಐವತ್ತು ಪ್ರತಿಶತ ಗುಣ, ಸೂಕ್ಷ್ಮ ಶರೀರದ ಸಮಗ್ರ ಅಧ್ಯಯನದಿಂದ ಐವತ್ತು ಪ್ರತಿಶತ ಗುಣ, ನೂರು ಪ್ರತಿಶತ ಗುಣ ಮತ್ತು ಕಷ್ಟ ನಿವಾರಣೆಗೆ ಸಾಧ್ಯವಾಗುತ್ತೆ. ಆ ಕಾರಣಕ್ಕೆ ಏನ್ ಮಾಡ್ಬೇಕು ಹಾಗಾದ್ರೆ, ದೇಹದ ಕಾರಣದಿಂದ ದೇಹದಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳನ್ನ ದೇಹದ ಮುಖೇನ ನಿವಾರಣೆ ಮಾಡ್ಕೊಳ್ತಕ್ಕಂಥ ವಿಧಾನವಾದ್ರೂ ಏನು? ಇದನ್ನ ಅಷ್ಟು ಸರಳವಾಗಿ ಅಷ್ಟು ಸುಲಭವಾಗಿ ತಿಳಿಲಿಕ್ಕೆ ಆಗೋದಿಲ್ಲ. ಈ ಅಧ್ಯಯನದ ಬಗ್ಗೆ ಹೇಳಿದಾಗ ಆಹಾ ಒಂದೊಂದು ಜನ್ಮ ಬೇಕು ಅಂತ ಹೇಳ್ತೀರಾ, ಅದು ಹೌದು. ಈ ದೇಹ ನೋಡ್ಲಿಕ್ಕೆ ಈ ರೀತಿಯಾಗಿ ಮಾತ್ರ ಇದೆ, ಆದ್ರೆ ಇದರ ಅಧ್ಯಯನ, ಇದರ ಸಮಗ್ರ ಚಿತ್ರಣ ಎಂಬತಕ್ಕಂಥದ್ದನ್ನ ತಿಳಿಯೋದಿಕ್ಕೆ ಒಂದೊಂದು ಜನ್ಮ ಆದ್ರೂ ಕೂಡ ಸಾಕಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಜಟಿಲ ಮತ್ತು ವಿಶೇಷ ಮತ್ತು ಅಷ್ಟರ ಮಟ್ಟಿಗೆ ನಿಗೂಢ. ನೀವು ಒಂದಂಶಗಳನ್ನ ತೆಗೆದ್ರೆ ಹದಿನಾರು ಅಂಶಗಳು ಉತ್ಪನ್ನವಾಗ್ತಾ, ಹದಿನಾರು ಅಂಶಗಳನ್ನ ತೆಗೆದ್ರೆ ನೂರು ಅಂಶಗಳು ಉತ್ಪನ್ನವಾಗ್ತಾ. ಅಷ್ಟರ ಮಟ್ಟಿಗೆ ಜಟಿಲತೆಯಿಂದ ಭಗವಂತ ಹೇಗ್ ನಿರ್ಮಾಣ ಮಾಡ್ತವೇನು. ಈ ಭೂತತ್ವದ ಮತ್ತೆ ಸೂಕ್ಷ್ಮ ತತ್ವದ ಎರಡು ತತ್ವದ ಮಿಶ್ರಣ ಕಾರ್ಯಾವಳಿಗಳನ್ನ ತಿಳಿದಾಗ ಆ ಮಿಶ್ರಣದ ಕಾರ್ಯಾವಳಿಯಿಂದ ಉಂಟಾಗ್ತಕ್ಕಂತಹ ದೇಹದ ಬೆಳವಣಿಗೆ, ಬುದ್ಧಿಯ ಬೆಳವಣಿಗೆ, ಆ ದೇಹ ಮತ್ತು ಬುದ್ಧಿಗೆ ಆಗ್ತಕ್ಕಂತಹ ವಿಷಮ ಸ್ಥಿತಿ, ಅದನ್ನ ತಡೆಗಟ್ಟತಕ್ಕಂಥ ವಿಧಾನ, ತಡೆಗಟ್ಟಕ್ಕಾಗ್ಲಿಲ್ಲ ಅನ್ನೋಂತಹ ಪಕ್ಷದಲ್ಲಿ ನಿವಾರಣೆ ವಿಧಾನವನ್ನ ತಿಳಿತಕ್ಕಂಥದ್ದು ಅಗತ್ಯ ಇದೆ. ಈ ಎರಡೂ ಮಟ್ಟದ ನಿವಾರಣೆ ಮಾಡೋದು ಹೇಗೆ? ಸೂಕ್ಷ್ಮ ಶರೀರಕ್ಕೆ ನೀವು ಯಾವುದೇ ಆಹಾರವನ್ನು ಕೊಡ್ಲಿಕ್ಕಾಗೋದಿಲ್ಲ. ಭೂಮಂಡಲದ ಆಹಾರ, ನಾವು ಸ್ವೀಕಾರವನ್ನು ಮಾಡ್ತಕ್ಕಂಥ ಆಹಾರವನ್ನು ಕೊಡ್ಲಿಕ್ಕಾಗೋದಿಲ್ಲ, ಅದರ ಶಕ್ತಿಯನ್ನು ಹೆಚ್ಚಿಸೋಕ್ಕಾಗೋದಿಲ್ಲ. ಭೂಮಂಡಲದಲ್ಲಿ ಇರ್ತಕ್ಕಂಥ ಇನ್ಯಾವುದೇ ಚಿಕಿತ್ಸೆಯನ್ನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ಅದರಿಂದ ಅದರ ಶಕ್ತಿಯನ್ನು ಹೆಚ್ಚೋಕ್ಕಾಗೋದಿಲ್ಲ. ಕಾರಣ ಭೌತಿಕ ಶರೀರಕ್ಕೆ ಬೇಕಾದಂತ ಆಹಾರ ಅಂತ ನಾನು ಹೇಳ್ತಾರೆ. ಹಾ, ಭೌತಿಕ ಶರೀರ ಸಮಗ್ರ ಇದ್ದಂಥ ಪಕ್ಷದಲ್ಲಿ ಸೂಕ್ಷ್ಮ ಶರೀರಕ್ಕೂ ಕೂಡ ಶಕ್ತಿ ಸಿಗುತ್ತೆ ಅನ್ನೋದು ಅಷ್ಟೇ ಸತ್ಯ ಇದೆ. ಆದ್ರೆ ಇಲ್ಲಿನ ವಿಡಿಯೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಭೌತಿಕ ದೇಹ ಕಾರ್ಯಾವಳಿಗಳನ್ನು ಮಾಡ್ತಕ್ಕಂಥದ್ದು ಭೌತಿಕ ಆಹಾರ ಮತ್ತು ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ಅಥವಾ ಅನುಭವಕ್ಕೆ ಸಿಗ್ತಕ್ಕಂತಹ ವಿಷಯಗಳ ಆಧಾರದಿಂದ. ಹಾಗಾಗಿ ಈ ದೇಹದ ರಕ್ಷಣೆಗೆ ನೀವು ಮೆಡಿಸಿನ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು, ಆಸ್ಪತ್ರೆಗೆ ಹೋಗ್ತಕ್ಕಂಥದ್ದು ಕಾರ್ಯವನ್ನು ಮಾಡೋದ್ರಿಂದ ಅದು ಚಿಕಿತ್ಸೆಯಾಗಿ ದೇಹದ ರಕ್ಷಣೆ ಆಗುತ್ತೆ.
ಸೂಕ್ಷ್ಮ ಶರೀರದ ಚಿಕಿತ್ಸೆ ಮಾಡಲಿಕ್ಕೆ ಆಧ್ಯಾತ್ಮಿಕ ಮಾರ್ಗದಿಂದಾನೇ ಸಾಧ್ಯ. ಈಗ ದೇಹದಲ್ಲಿನ ರೋಗ, ಮಾನಸಿಕ ರೋಗಗಳು, ಕಷ್ಟ ಕಾರ್ಪಣ್ಯಗಳು, ದೇಹದ ರೋಗ ಮಾನಸಿಕ ರೋಗಗಳಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಕಷ್ಟ ಕಾರ್ಪಣ್ಯಗಳು ಉಂಟಾಗೋದು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಯಾರು ಆರೋಗ್ಯಪೂರ್ಣವಾಗಿರ್ತಾರೆ, ಸ್ವಸ್ಥವಾಗಿರ್ತಾರೆ, ಅವರು ಶ್ರಮವನ್ನ ಪಡೆದಿದ್ದರೂ ಅವರ ಕುಟುಂಬದಲ್ಲಿ ಅನುಕೂಲವಾಗಿರ್ತಕ್ಕಂಥ ಮನೆಯಲ್ಲಿ ಹುಟ್ಟಿರ್ತಾರೆ. ಒಂದೊಂದು ಮಕ್ಕಳು ಗಂಡ್ಮಕ್ಳು ಹುಟ್ಟಿರ್ತಾರೆ, ಒಂದೊಂದು ಮನೆ ಕುಟುಂಬ ನಡೆಸೋದಕ್ಕೆ ಅವಿರತ ಶ್ರಮ ಪಡ್ತಾರೆ. ಅವಿರತ ಶ್ರಮ. ಮನೆಯಲ್ಲೂ ಕೆಲಸ ಮಾಡ್ತಾರೆ, ಆಫೀಸಲ್ಲೂ ಕೆಲಸ ಮಾಡ್ತಾರೆ, ಅಥವಾ ಉದ್ಯೋಗನೂ ಮಾಡ್ತಾರೆ, ಬಿಸ್ನೆಸ್ಸು ಮಾಡ್ತಾರೆ, ಕ್ರಿಯೆ, ಚಟುವಟಿಕೆ, ಚಿತ್ರರಂಗ ಇತ್ಯಾದಿಗಳ ಕಡೆ ಇಪ್ಪತ್ತು ನಾಲ್ಕು ಗಂಟೆ ತನ್ನನ್ನು ತಾನು ತೊಡಗಿಸ್ಕೊಡ್ತಾರೆ, ಅಷ್ಟು ಶ್ರಮ ಪಡ್ತಾರೆ. ಆದ್ರೆ ಇನ್ನೊಬ್ಬ ಸಿರಿವಂತನ ಮನೆಯಲ್ಲಿ ಹುಟ್ಟಿರ್ತಾನೆ, ಏನು ಕೆಲಸ ಮಾಡೋದಿಲ್ಲ, ಸುಖವಾಗಿರ್ತಾನೆ. ಕಾರಣ ಏನು? ಆ ಮನುಷ್ಯನನ್ನ ನೋಡಿದ್ರೆ ಓ ಶ್ರೀಮಂತರ ಮನೆ ಹುಡುಗ ನಂಗೆ ಕಾಣ್ತಾವ, ಶ್ರೀಮಂತರ ಮನೆ ಹುಡುಗಿ ನಂಗೆ ಕಾಣ್ತಿದ್ದಾಳೆ ಅಂತಂತೆ. ಆದ್ರೆ ಅವ್ರು ಶ್ರಮನೇ ಪಡೋದಿಲ್ಲ, ಅನುಕೂಲ ಲಭ್ಯ ಇರುತ್ತೆ. ಪೂರ್ವಜನ್ಮದ ಪುಣ್ಯ ಅಂತ ಇಟ್ಕೊಳ್ಳೋಣ. ಇಲ್ಲಿ ಗಮನಿಸಬೇಕಾದಂತಹ ಅಂಶ ಆ ದೇಹ ಸ್ಥಿತಿ, ಮನಸ್ಥಿತಿ ಆರೋಗ್ಯಪೂರ್ಣವಾಗಿರುತ್ತೆ. ಕೆಲಸ ಮಾಡೋದೇ ಇಲ್ಲ, ಶ್ರಮ ಪಡೋದೇ ಇಲ್ಲ. ಒಳ್ಳೆಯದನ್ನು ಪಡೆಯೋದಕ್ಕೆ ಶ್ರಮ ಪಡಬೇಕು, ಅರ್ಜನೆ ಮಾಡಬೇಕು. ಆದ್ರೆ ಅವರ ಮನೆಯಲ್ಲಿ ಇರ್ತಕ್ಕಂಥ ಸೌಖ್ಯದ ಕಾರಣದಿಂದ ಶ್ರಮ ಪಡದಂತಹ ದೇಹ ಮತ್ತು ಮನಸ್ಸು ಸ್ವಸ್ಥ ಆರೋಗ್ಯಪೂರ್ಣವಾಗಿರ್ತಾ. ಇದು ಏನನ್ನ ಸೂಚಿಸುತ್ತೆ? ಆ ಮನುಷ್ಯನಿಗೆ ಲಭ್ಯವಾಗ್ತಕ್ಕಂಥ ಅನುಕೂಲವನ್ನ, ಪ್ರಕೃತಿಯಲ್ಲಿ ಇರ್ತಕ್ಕಂತಹ ನೀತಿ. ಆ ಮನುಷ್ಯ ಆರೋಗ್ಯಪೂರ್ಣವಾಗಿ ಸ್ವಸ್ಥವಾಗಿದ್ರೆ ಪ್ರಕೃತಿ ಅವನಿಗೆ ಅನುಕೂಲವನ್ನು ಕೊಡ್ತಾ ಇದೆ ಅಂತ ಅರ್ಥ. ಈಗ ಈ ಮನುಷ್ಯನಿಗೆ ಚಿಕಿತ್ಸೆ ಮಾಡ್ಬೇಕಂದ್ರೆ ಯಾರು ಅವಿರತ ಶ್ರಮವನ್ನ ಪಡ್ತಾರೆ, ದೇಹದಲ್ಲಿ ಬಾಧೆಗಳಿದೆ, ಜೀವನದಲ್ಲಿ ಕಷ್ಟಗಳಿದೆ. ಅದಕ್ಕೆ ಮುಖ್ಯವಾಗಿ ದೇಹ ಮತ್ತು ಸೂಕ್ಷ್ಮ ಶರೀರದ ಸಮ್ಮಿಶ್ರಣ ಸ್ಥಿತಿಯನ್ನ ಸರಿಪಡಿಸೋದಕ್ಕೆ ಮುಖ್ಯವಾಗಿ ಪ್ರಾಕೃತಿಕವಾಗಿ ಇರ್ತಕ್ಕಂತಹ ಶಕ್ತಿಯ ಅರ್ಜನೆಯನ್ನ ಮಾಡಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಅದು ಹೇಗೆ? ಯಾವೊಬ್ಬ ಮನುಷ್ಯ ಹೀಗೆ ತೂಗಿ ಕೂತಿರ್ತಾನೆ, ಹೀಗೆ ತೂಕಿಸ್ತಿರ್ತಾನೆ, ಹೀಗೆ ನಿದ್ದೆ ಮಾಡ್ತಾನೆ, ಅಥವಾ ಆಲಸ್ಯದಿಂದ ಇರ್ತಾನೆ, ಅಥವಾ ಯಾವಾಗ್ಲೂ ಪ್ರಮಾದದ ರೀತಿಯಾಗಿ ನಿದ್ದೆಯನ್ನೇ ಮಾಡ್ತಾ ಇರ್ತಾನೆ, ಮಲ್ಕೊಂಡಿರ್ತಾನೆ. ಇಂತಹ ಸ್ಥಿತಿಗತಿಗಳೆಲ್ಲ ಇದ್ದಾಗ ಆ ಮನುಷ್ಯನಿಗೆ ಬೇಕಾದಂತಹ ಸೂಕ್ಷ್ಮ ಶರೀರದ ಪ್ರಾಕೃತಿಕ ಚಿಕಿತ್ಸೆ ಮತ್ತು ಶಕ್ತಿ ಎಂಬತಕ್ಕಂಥದ್ದು ಲಭ್ಯವಾಗೋದು. ಅದರಿಂದಾಗಿ ಧ್ಯಾನಾಭ್ಯಾಸದಲ್ಲಿ ಒಂದು ವಿಧಾನ ಇದೆ. ಧ್ಯಾನಾಭ್ಯಾಸದಲ್ಲಿ ಶಕ್ತಿ ಲಭ್ಯ ಆಗುತ್ತೆ, ಸ್ಥೂಲ ಶರೀರಕ್ಕೆ, ಸೂಕ್ಷ್ಮ ಶರೀರಕ್ಕೆ, ಕಾರಣ ಶರೀರಕ್ಕೆ ಬಲ ಲಭ್ಯ ಆಗುತ್ತೆ. ಆ ಕಾರಣದಿಂದ ವಿಧಾನವನ್ನ ಏನ್ ಹೇಳ್ತಾರೆ, ನೇರವಾಗಿ ಮೇರುದಂಡವನ್ನ ಈ ರೀತಿಯಾಗಿ ನೇರವಾಗಿರಿಸಿ ಕೂರಿ ಅಂತ ಹೇಳ್ತಕ್ಕಂಥದ್ದು ಹೌದು. ಸುಖಾಸನದಲ್ಲಿ ಇರಬೇಕು, ಈ ರೀತಿಯಾಗಿ ನೇರವಾಗಿ ಕೂರ್ಬೇಕು.
ಇದು ಅರ್ಥ ಏನು? ಧ್ಯಾನದಲ್ಲಿ ಕೂತಾಗ ದೇಹದ ರಕ್ಷಣೆ, ಶಕ್ತಿ ಅರ್ಜನೆ, ಸೂಕ್ಷ್ಮ ಶರೀರಕ್ಕೆ ಶಕ್ತಿ ಅರ್ಜನೆ, ಜೀವನದಲ್ಲಿ ಯಶಸ್ಸು, ಇಷ್ಟು ಕೂಡ ಲಭ್ಯ ಆಗ್ತಾ ಇದೆ. ಏನು? ಧ್ಯಾನದಲ್ಲಿ ಕೂತ್ಕೊಂಡು ಮೇರುದಂಡವನ್ನ ನೇರವಾಗಿಸ್ತಾರೆ. ಇಲ್ಲಿ ಮೇರುದಂಡದಲ್ಲಿ ಇರ್ತಕ್ಕಂಥದ್ದು ಈ ಸೂಕ್ಷ್ಮ ಶರೀರದ ಶಕ್ತಿಯನ್ನ ಸ್ವೀಕರಿಸ್ತಕ್ಕಂತಹ ಸಂಪರ್ಕ. ಯಾವುದು? ಇಡ ಪಿಂಗಳ ಸುಷುಮ್ನ ನಾಡಿ ನಾವೇನ್ ನೋಡ್ತೀವಿ, ಹಾಗೆ ಮೇರುದಂಡದಲ್ಲಿ ನಾವು ಮೇಲಿನ ಲೋಕದಿಂದ ಬಂದಿರೋದು. ಅದರಿಂದಾಗಿ ಈ ಆತ್ಮಕ್ಕೆ ಮೇಲಿನ ಲೋಕದ ಶಕ್ತಿಯೇ ಬೇಕು. ಹಾಗಾಗಿ ಯಾವ ಮನುಷ್ಯ ತನ್ನ ಕಷ್ಟ ಮತ್ತು ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳಲು ಬಯಸ್ತಾನೆ, ಅವನು ನಡೀತಕ್ಕಂಥ ಕೂರ್ತಕ್ಕಂಥ ವಿಧಾನದಲ್ಲಿ ನೇರವಾಗಿ ಇರ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಏಕೆಂದ್ರೆ ಮೇಲಿನಿಂದ ಊರ್ಜೆ ಈ ಜೀವನದಲ್ಲಿ ಆಧಾರವಾಗಿರ್ತಕ್ಕಂತಹ ಮೇರುದಂಡದಲ್ಲಿ ಸೂಕ್ಷ್ಮವಾಗಿ ಸೂಕ್ಷ್ಮ ಶರೀರದಲ್ಲಿ ಅಡಗಿರ್ತಕ್ಕಂತಹ ಆ ಒಂದು ಸಂಪರ್ಕದ ಮೂಲಕ, ಸೇತುವೆಯ ಮೂಲಕ ಆ ಒಂದು ಶಕ್ತಿ ಊರ್ಜೆ ಎಂಬತಕ್ಕಂಥದ್ದು ಆ ಮನುಷ್ಯನನ್ನ ಪ್ರವೇಶ ಮಾಡುತ್ತೆ. ಆ ಕಾರಣದಿಂದ ದೇಹಕ್ಕೆ ಸಂಬಂಧಪಟ್ಟಂತೆ ಆಹಾರ ಸೇವನೆ ಮಾಡುವ ಕಾರಣ ಆಗ ಆ ಆ ದೇಹ ಸುಸ್ಥವಾಗುತ್ತೆ. ದೇಹ ಸುಸ್ಥವಾಗಿರೋದ್ರಿಂದ ಮನಸ್ಸು ಸುಸ್ಥವಾಗುತ್ತೆ. ದೇಹ ಮನಸ್ಸು ಸ್ವಸ್ಥವಾಗಿರೋ ಕಾರಣದಿಂದ ಸೂಕ್ಷ್ಮ ಶರೀರ ಬಲ ಮತ್ತು ಸ್ವಸ್ಥವಾಗಿರುತ್ತೆ. ಇದರಿಂದ ಒಂದು ಮನುಷ್ಯನ ದೇಹದ ಆರೋಗ್ಯ ಉತ್ಪನ್ನವಾಯಿತು ಅಥವಾ ಉಂಟಾಯಿತು, ಆರೋಗ್ಯವಾಗಿರ್ತಾನೆ. ಎರಡನೆಯದು, ಮಾನಸಿಕ ಸಮಸ್ಯೆಗಳು ಬರೋದಿಲ್ಲ, ಸೂಕ್ಷ್ಮ ಶರೀರ ಬಲಯುತವಾಗುತ್ತೆ. ಆ ಕಾರಣಕ್ಕೆ ಯಾರು ಕೂರ್ತಕ್ಕಂಥ ನಿಲ್ತಕ್ಕಂಥ ವಿಧಾನದಲ್ಲಿ ಮೇರುದಂಡವನ್ನ ವಿಶೇಷವಾಗಿ ಆಕಾಶೀಯ ತತ್ವ, ಆಕಾಶೀಯ ಶಕ್ತಿಯನ್ನ ಪಡೆಯುವ ನಿಟ್ಟಿನಲ್ಲಿ ಸಂಪರ್ಕವಾಗಿಡಬೇಕು. ಯಾರು ಸಂಪರ್ಕವನ್ನ ಕಟ್ ಮಾಡ್ತಾರೆ, ಯಾರು ಕಂ ಸಂಪರ್ಕವನ್ನ ವಿರೋಧಿಸ್ತಾರೆ ಅಥವಾ ಪರಿವರ್ತಿಸ್ತಾರೆ, ಯಾರು ವಿರೋಧಿಸಲ್ಲ, ನನಗೆ ಶಕ್ತಿ ಬೇಕು ಅಂತ ಎಲ್ಲ ಕಾಯ್ದ್ರೆ ಗೊತ್ತಾಗೋದಿಲ್ಲ, ಕರ್ಮ ಕರ್ಮಫಲ. ಅಂತ ಸಂದರ್ಭದಲ್ಲಿ ಯಾರು ಬದಲಾವಣೆಯನ್ನ ಮಾಡ್ತಾರೆ, ತಡೆಗಟ್ತಾರೆ, ಅದಕ್ಕೆ ಏನೇ ಕಾರಣ ಆಗಿರ್ಬೋದು, ನಿಮ್ಮಿಂದ ಆಗಿರ್ಬೋದು, ಬೇರೆಯವರಿಂದ ಆಗಿರ್ಬೋದು, ಯಾವುದೋ ಒಂದು ರೂಪದಲ್ಲಿ ಆಗಿರ್ಬೋದು. ಯಾವಾಗ ಊರ್ಜೆ ಎಂಬತಕ್ಕಂಥದ್ದು ಈ ಜೀವದ ಚಾಲನೆಗೆ, ದೇಹದ ಚಾಲನೆಗೆ ಲಭ್ಯವಾಗೋದಿಲ್ಲ, ಅಂತಹ ಸಂದರ್ಭದಲ್ಲಿ ದೇಹ ಅನಾರೋಗ್ಯ ಸ್ಥಿತಿ, ಕಷ್ಟಕಾರ್ಪಣ್ಯಗಳಿಗೆ ತುತ್ತಾಗುತ್ತೆ. ಸೂಕ್ಷ್ಮ ಶರೀರ ಬಲಯುತವಾಗಿರೋದಿಲ್ಲ. ಪ್ರಾಕೃತಿಕವಾದಂತಹ ಸಕಾರಾತ್ಮಕ ಅರ್ಜನೆಯ ಸ್ವೀಕಾರ ಮತ್ತು ಅದರ ಅನುಭವ ಮತ್ತು ಅದರ ಕಾರ್ಯಗತದಲ್ಲಿ ತನ್ನ ಜೀವನವನ್ನು, ಬದುಕನ್ನ ಸಾಗಿಸಲು ಸಾಧ್ಯವಾಗುವುದಿಲ್ಲ. ಆ ಕಾರಣದಿಂದ ಸೂಕ್ಷ್ಮ ಶರೀರಕ್ಕೆ ಇರ್ತಕ್ಕಂತಹ ಆ ಒಂದು ಶಕ್ತಿ ಊರ್ಜೆಯನ್ನ ಯಾವೊಬ್ಬ ಮನುಷ್ಯ ನೂರರಲ್ಲಿ ಎಪ್ಪತ್ತೈದು ಪ್ರತಿಶತ ದಿನಕ್ಕಾದ್ರೂ ಸರಿ, ನೂರರಲ್ಲಿ ಎಪ್ಪತ್ತೈದು ಪ್ರತಿಶತ ಶಕ್ತಿಯನ್ನ ಯಾರು ಪಡೆದುಕೊಳ್ತಾನೆ, ಆ ಮನುಷ್ಯನ ಕಷ್ಟಕಾರ್ಪಣ್ಯಗಳೆಲ್ಲ ಕೂಡ ನಿವಾರಣೆ ಆಗ್ತಾ, ದೇಹದ ಅನಾರೋಗ್ಯ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತಾ, ಜೀವನದ ಕಷ್ಟಕಾರ್ಪಣ್ಯಗಳೆಲ್ಲ ಕೂಡ ನಿವಾರಣೆ ಆಗ್ತಾ, ಯಾವುದೇ ರೀತಿಯಾದಂತಹ ಖರ್ಚು ವೆಚ್ಚ ಇತ್ಯಾದಿ ಸಮಸ್ಯೆಗಳಿಲ್ಲದೆ ಆ ಮನುಷ್ಯ ಸ್ವಸ್ಥ ಆರೋಗ್ಯಪೂರ್ಣ ಜೀವನವನ್ನ ನಡೆಸ್ತಾ ಕಷ್ಟಕಾರ್ಪಣ್ಯಗಳಿಂದ ಸದಾ ಮುಕ್ತನಾಗಿರ್ಬೋದು. ಅವನು ಅವನ ಕುಟುಂಬದವರು, ಸ್ನೇಹಿತರು, ಬಂಧು ಬಳಗ ಯಾರ ಸಂಪರ್ಕಕ್ಕೆ ಬರ್ತಾರೆ, ದೈವಾನುಗ್ರಹ ಇದ್ರೆ ಲಭ್ಯ ಆಗೋದಿಲ್ಲ. ಈ ವಿಡಿಯೋ ಮಾಡಿದ್ದೇನೆ, ಎಷ್ಟು ಜನ ನೋಡ್ತಾರೆ ನೋಡಿ. ಯಾರ ಹಣೆಯಲ್ಲಿ ಇರುತ್ತೆ, ಯಾರ ಹಣೆ ಬರದಲ್ಲಿ ಬರ್ದಿರುತ್ತೆ, ಈ ರೀತಿಯಾಗಿ ನಾನು ಮಾಡ್ಕೋಬೇಕು, ಈ ರೀತಿಯಾಗಿ ಬದುಕ್ಬೇಕಂತ ಅಷ್ಟೇ ಜನಕ್ಕೆ ಸೀಮಿತವಾಗುದು. ಇಲ್ಲ ಮೊದಲನೇ ಕೇಳಿ ನಂತರದಲ್ಲಿ ಮಧ್ಯದಲ್ಲಿ ಡಿಸ್ಕನೆಕ್ಟ್ ಆಗ್ತಾರೆ. ಋಣ ಬೇಕು, ಹಣೆ ಬರಬೇಕು. ಹಾಗಾಗಿ ಯಾವುದಕ್ಕೂ ಕೂಡ ಒಳ್ಳೇದು ಎಂಬತಕ್ಕಂಥದ್ದಿದ್ರೆ ಎಲ್ಲಾ ಕಡೆ ಕೂಡ ಸಂಪಾದನೆ ಉತ್ತಮ ಎಂಬತಕ್ಕಂಥದ್ದಿರುತ್ತೆ. ಯಾರಲ್ಲಿ ಕುಟಿಲತೆ, ಮೋಸ, ವಂಚನೆ, ಅನ್ಯಾಯ, ಅಧರ್ಮ, ಅನೀತಿ, ಕುನೀತಿ, ಭ್ರಷ್ಟಾಚಾರ, ಮೋಸ, ಅತ್ಯಾಚಾರ, ಕೊಲೆ, ಸುಲಿಗೆ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂತಹ ಆಲೋಚನೆಗಳಿರ್ತಾವೆ, ಕಾರ್ಯಾವಳಿಗಳಿರ್ತಾವೆ, ಕಾರ್ಯವನ್ನು ಕೂಡ ಮಾಡ್ತಾರೆ. ಅವರು ಇಂದಲ್ಲ ನಾಳೆ ಅಂತ ಅಲ್ಲ, ಆ ಕ್ಷಣದಿಂದಲೇ ನರಕದ ವಾಸಿಗಳು ಅನ್ನೋದು ಸತ್ಯ. ಅವ್ರಿಗೆ ಸುಖ ಲಭ್ಯ ಆಗಲ್ಲ, ಆರೋಗ್ಯಪೂರ್ಣ ದೇಹ ಲಭ್ಯ ಆಗಲ್ಲ, ಉತ್ತಮವಾದಂಥ ಸುಖಕರವಾದಂಥ ಜೀವನ. ಈ ಮನುಷ್ಯ ಜೀವನದಲ್ಲಿ ಏನು ಸುಖ ಸಂತೋಷದಿಂದ ಬದುಕಲಿಕ್ಕೆ ಭೂಮಂಡಲದಲ್ಲಿ ವ್ಯವಸ್ಥೆ ಇದೆ, ಆ ಯಾವ ವ್ಯವಸ್ಥೆಗಳೂ ಕೂಡ ದುರ್ಲಭ. ಏ ಇಲ್ಲ ಅವರೆಲ್ಲ ಚೆನ್ನಾಗಿದ್ದಾರೆ, ಪೂರ್ವ ಜನ್ಮದ್ದು ಯಾವ್ಯಾವುದೋ ಜನ್ಮದ ಏನು ಶೇಖರಣೆ ಮಾಡ್ಕೊಂಡು ಬಂದಿರ್ತಾರೆ, ಅದ್ರ ಕಾರಣದಿಂದ ದೇಹ ಸ್ವಲ್ಪ ಆಗಿರುತ್ತೆ ಅಷ್ಟೇ. ಈಗ ಮಾಡ್ತಕ್ಕಂಥ ಕರ್ಮಗಳಿಂದ ಯಾವ ಕಾರಣಕ್ಕೂ ಕೂಡ ಅಧರ್ಮದ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅದಕ್ಕೆ ಫಲ ಸಿಗೋದೇ ಇಲ್ಲ, ಅದು ದುರ್ಲಭ, ಸಿಗೋದೇ ಇಲ್ಲ. ಹಾಗಾಗಿ ಯಾವುದೇ ಕಷ್ಟ ಕಾರ್ಪಣ್ಯಗಳಿರಲಿ ಅಂತ ಸಂದರ್ಭದಲ್ಲಿ ದೇಹದ ಆರೋಗ್ಯ ಸ್ಥಿತಿ, ಮನಸ್ಸಿನ ಆರೋಗ್ಯ ಸ್ಥಿತಿಯನ್ನು ಚೆನ್ನಾಗಿಟ್ಕೊಳ್ಳಿ. ಇದು ಸರಳವಾಗಿ ಇರ್ತಕ್ಕಂಥ ವಿಧಾನ. ಯಾರು ಬೇಕಾದ್ರೂ ಕೂಡ ಅಳವಡಿಸ್ಕೋಬಹುದು, ಯಾರು ರೋಗ ರುಜಿನ ಇದ್ದವರು ಕೂಡ ತನ್ನನ್ನು ತಾನು ಗುಣಪಡಿಸ್ಕೋಬಹುದು. ಇದು ಸುಲಭವಾದಂಥ ಮಾರ್ಗ. ಭಗವಂತ ನೋಡಿ, ಭಗವಂತನ ಅನುಗ್ರಹ ಇದ್ರೆ ಎಂತೆಂಥ ಒಳ್ಳೊಳ್ಳೆ ಐಡಿಯಾಸ್ ಇಟ್ಟಿರ್ತಾನೆ, ವಿಧಾನಗಳಿಟ್ಟಿದ್ದಾನೆ, ಕೃಪೆಯನ್ನು ಇಟ್ಟಿದ್ದಾನೆ ಅನ್ನೋದನ್ನ ನೀವು ತಿಳಿಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂತ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರದಂತ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಆತ್ಮಗಳು ವಾಯುತತ್ವದಿಂದ ಕೂಡಿರ್ತವೆ, ಕೆಟ್ಟ ವಾಯುತತ್ವದಿಂದ ಇರ್ತಾವೆ. ಹಾಗಾಗಿ ಧೂಪದ ಪೌಡರಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ಶಕ್ತಿ ಮತ್ತು ವಾಯುತತ್ವ ಅದನ್ನ ನೀವು ಸ್ಮೆಲ್ ತಗೊಳ್ಳೋದ್ರಿಂದ, ಮೈಕೈಗೆ ಇಟ್ಕೊಳ್ಳೋದ್ರಿಂದ, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡುವಾಗ ಕಿಟಕಿ ಬಾಗಿಲು ತೆಗೆದುಬಿಡಿ. ಅವಶ್ಯವಾಗಿ ಮನೆಯಿಂದ ಹೊರಗಡೆ ಹೋಗ್ತಕ್ಕಂಥ ಕಾರ್ಯವನ್ನು ಮಾಡಿ, ಸಂಕಲ್ಪದ ಮೂಲಕ ರಕ್ಷಣೆಯನ್ನು ಮಾಡಿ. ಅಥವಾ ಯಾರಿಗೆ ಆ ಥರ ಸಮಸ್ಯೆಗಳಿರ್ತವೆ ಸಂಪರ್ಕಿಸಿ ಮನೆಗೆ ರಕ್ಷಣೆಗೆ ಸಂಬಂಧಪಟ್ಟಂತೆ, ಆತ್ಮಗಳಿಂದ ರಕ್ಷಣೆಗೆ ಸಂಬಂಧಪಟ್ಟಂತೆ ಯಂತ್ರ ಮಾಡ್ಕೊಳ್ಳಾಗೋದು. ಆ ಯಂತ್ರದ ಪೂಜೆ ಪಾಲನೆಗೆ ಕೆಲವು ಕಂಡೀಷನ್ಸ್ ಇರುತ್ತೆ, ಅದನ್ನ ಪಾಲಿಸೋದಾದ್ರೆ ಅವಶ್ಯವಾಗಿ ಲಭ್ಯ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಅವರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ.
Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ. ಅದರದೇ ಆದಂಥ ಬೇರೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಹಸ್ತ ಸಾಮುದ್ರಿಕ ಪರಿಶೀಲನೆ, ಜೀವನದ ಯಾವುದೇ ಸಮಸ್ಯೆಗಳಿದ್ರೆ, ನಾನೀಗ ಏನ್ ಹೇಳಿದೆ, ಯಾವುದೇ ಸಮಸ್ಯೆಗಳಿದ್ರು ಕೂಡ ಯಾವ ವಿಚಾರಕ್ಕೆ ಯಾವ ಒಂದು ಪರಿಶೀಲನೆಯನ್ನು ಮಾಡ್ಬೇಕು ಅದನ್ನು ಮಾಡಿಸ್ಕೊಂಡಂಥ ಪಕ್ಷದಲ್ಲಿ ಅನುಕೂಲ ಆಗ್ತಾ ಬರುತ್ತೆ. ಅದ್ರ ಪಾಲನೆ ಕೂಡ ಮಾಡ್ಬೇಕು, ಅದೇ ಅದಕ್ಕೆ ತಕ್ಕನಾಗಿ ಕಾರ್ಯಗಳನ್ನು ಕೂಡ ಮಾಡ್ಬೇಕು. ಕೇಳ್ಕೊಳ್ಳೋದು ಹಾಗೆ ಸುಮ್ಮನೆ ಇರೋದು, ಹಾ ನಮ್ಗೆ ಈಗ ಹಿಂದೆ ಅಂತೆ, ಆ ಇಂದೆಲ್ಲ ನಾಳೆ ಮಾಡ್ಕೊಳ್ಳೋಣ, ಮುಂದಿನ ತಿಂಗಳು ಮಾಡೋಣ, ಮುಂದಿನ ವರ್ಷ ಮಾಡೋಣ ಅಂದ್ರೆ ಆ ಸಮಯ, ಕರ್ಮಫಲ, ಯೋಗಗಳೆಲ್ಲವೂ ಕೂಡ ಪರಿವರ್ತಿತವಾಗ್ತವೆ. ಯಾವ ಸಮಯದಲ್ಲಿ ಯಾವ ಯೋಗಗಳ ಲಭ್ಯ ಆಗೋದಕ್ಕೆ ಭಗವಂತ ಒಂದು ಮಾರ್ಗ ಪರಿಹಾರವನ್ನು ಕೊಟ್ಟಿರ್ತಾರೆ. ಆ ಪರಿಹಾರಗಳನ್ನ ಸಕಾಲದಲ್ಲಿ ನೀವು ಮಾಡ್ಕೊಳ್ಳದಿದ್ದಂತಹ ಪಕ್ಷದಲ್ಲಿ ಆ ಯೋಗಗಳು ಕೂಡ ಹಂಗೆ ನೀವ್ ಅನ್ಕೋತಿರಲ್ಲ ಮುಂದಿನ ತಿಂಗಳು, ಮುಂದಿನ ವಾರ ಅಥವಾ ಮುಂದಿನ ವರ್ಷ, ಈ ರೀತಿಯಾಗಿ ಯಾವುದೇ ಕಾರ್ಯಕ್ಕೂ ಕೂಡ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಅನ್ಕೋತಾರೆ. ಆ ರೀತಿಯಾಗಿ ಆದಾಗ ಯೋಗಗಳು ಕೂಡ ಹಂಗೆ ಆಯ್ತು, ಮುಂದಿನ ಜನ್ಮಕ್ಕೆ ಅಥವಾ ಈಗ ಆ ಸಮಯ ಅವಧಿ ಮುಗ್ದೋಗ್ಬಿಟ್ಟಿದೆ, ಅದಕ್ಕೆ ಇಲ್ಲಿ ಯೋಗಗಳು ಕೂಡ ಅಷ್ಟೇ ಆ ಸಮಯಕ್ಕೆ ಪ್ರಸ್ತುತ ಇದ್ರೆ ಅದನ್ನ ಪಡ್ಕೊಳ್ತಕ್ಕಂಥ ಸ್ಥಿತಿಯನ್ನು ಕೂಡ ನಿರ್ಮಾಣ ಮಾಡ್ಕೋಬೇಕು. ದೇಹದಲ್ಲಿ ಕಷ್ಟ ಸುಖಗಳು ಎಂಬತಕ್ಕಂಥದ್ದು ನಿರ್ಮಾಣ ಆಗೋದು ಭಗವಂತನ ಕಾರಣದಿಂದಲ್ಲ, ಆ ಮನುಷ್ಯನ ಕಾರ್ಯದ ಕಾರಣದಿಂದ. ಇದನ್ನ ಅರಿಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.